ನನ್ನ ಮಕ್ಕಳಿಬ್ಬರಿಗೆ ಡ್ಯಾನ್ಸ್ ಅನ್ನೋದು ಹುಚ್ಚು, ಕುಣಿ ಕುಣಿ ಕುಣಿತಾನೆ ಇರ್ತಾರೆ. ಮನೆ ಕ್ಲೀನ್ ಮಾಡಬೇಕಲ್ಲ, ಸೊ ಅದಕ್ಕೆ ಎಲ್ಲ ಮೆಸ್ಸಿ ಆಗಿದೆ. ಇನ್ನೇನು ಊರಬ್ಬ ಬಂತು, ಸೊ ಅದಕ್ಕೆ ಮನೆ ಕ್ಲೀನ್ ಮಾಡೋಣ ಅಂತ. ಇದು ನಮ್ಮ ರೂಮು.
ಇದು ಯಪ್ಪ, ಎಷ್ಟು ವೆಯ್ಟ್ ಇದೆ ಹಾಸಿಗೆ.
ಹಾಸಿಗೆ ಮಾತ್ರ ಹೆವಿ ವೆಯ್ಟ್ ಇದೆ, ಇದನ್ನ ತಳ್ಳಾಡ್ಸೋಕ್ಕಾಗಲ್ಲ. ಹಾಗೆ ಎಲ್ಲ ಎತ್ತಿ ನಿಲ್ಲಿಸಿ ನಾನು ಅಡಿಲೆಲ್ಲ ಧೂಳು ಹೊಡೆದು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಅದನ್ನು ಅದದೇ ಜಾಗಕ್ಕೆ ಎಲ್ಲ ಹಾಕಿ ಎಲ್ಲ ಸೆಟ್ ಮಾಡಿದೆ.
ತಾಕಿ ಧೂಳು ಹೊಡೆಯೋಷ್ಟೊತ್ತಿಗೆ ಜೀವ ಬಾಯಿಗೆ ಬಂದಿರುತ್ತೆ.
ಅದು ಒಬ್ಬರ ಕೈಯಲ್ಲೇ ಅಲ್ಲಾಡ್ಸೋಕ್ಕಾಗಲ್ಲ, ನಮ್ಮ ಮನೆಯವರೆಲ್ಲ ಹೊರಗೆ ಹೋಗಿದ್ರು ಅಂದ್ಬಿಟ್ಟು ಬರೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ, ಕೆಲಸ ಆಗಲ್ಲ ಅಂದ್ಬಿಟ್ಟು ನಾನೇ ಹೆಂಗೋ ಆದಷ್ಟು ಮಾಡಿ ಎಲ್ಲ ಕ್ಲೀನ್ ಮಾಡಿ ಹಾಸಿಗೆನ ಹಂಗೆ ಹಿಂಗೆ ತಳ್ಳಿ ತಳ್ಳಿ ಹಾಕಿ ಕರೆಕ್ಟಾಗಿ ಹಾಕಿ ಮಾ ಇದು ಮಾಡಿದೆ. ಅದ್ರ ಮೇಲಿನ ಕವರ್ಗಳನ್ನೆಲ್ಲ ವಾಷಿಂಗ್ ಮಿಷಿನಲ್ಲಿ ಒಗೆಯೋಕೆ ಹಾಕಿದ್ದೆ ನಾನು. ಅದು ಹಾಸಿಗೆ ಆ್ಯಂಡ್ ಮಂಚನ ನಾವು ಕಸ್ಟಮೈಸ್ ಮಾಡಿಸಿ ಹಾಕಿರೋದು. ಹಾಸಿಗೆ ಮಾತ್ರ ಹೆವಿ ವೆಯ್ಟ್ ಇದೆ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಹಿಂಗೆ ನಿಂತ್ಕೊ, ನೀನು ಪುಕ್ಕ ನೋಡೋಣ. ಎಲ್ಲಿ ಸಿಕ್ತು ನಿಂಗೆ ಅದು ಪುಕ್ಕ?
ಪುಕ್ಕ.
ಹ್ಞೂ, ಎಲ್ಲಿ ಸಿಕ್ತು ಪುಕ್ಕ ನಿಂಗೆ? ಹಾಂ,
ಆಚೆ ಗೇಟ್ ಮುಂದೆ ಸಿಕ್ಕಿದೆ. ಆಚೆ ಗೇಟ್.
ಎಲ್ಲಿ, ನಮ್ಮನೆ ಹತ್ರನಾ?
ಹೌದು.
ಈಗ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದೀನಲ್ವಾ, ಈಗ ನೀವೆಲ್ಲ ಏನು ಮಾಡ್ತೀರಾ?
ಏನ್ ಮಾಡ್ತೀವಿ? ಪಾತ್ರೆ ತೊಳ್ಕೊತೀವಿ.
ಪಾತ್ರೆ ಇವತ್ತು ತೊಳೆಯಲ್ಲ ನಾನು.
ನಾನೇ ತೊಳ್ಕೊತೀನಿ, ತೊಳಿಲಿಲ್ಲ ಅಂದ್ರೂ.
ನಾನು ತಳ್ಕೊತೀನಿ.
ನೀನೇನು ಹೇಳಕ್ ಹೋದೆ? ಮಲ್ಕೊಂತೀನಿ ಅನ್ನಕ್ಕೆ ಬಂದೆ ತಾನೇ?
ಹ್ಮ್.
ಬರೀ ಇದೇ ಮಾಡಿ ತಿಂದ್ಬಿಟ್ಟು ತಿಂದ್ಬಿಟ್ಟು
ನಾನು ನಾನು ಹೇಳಿದ್ದು ಪಾತ್ರೆ ತೊಳ್ಕೊತೀನಿ ಅಂತ.
ಕೊಡು.
ನಂಗೆ ಈ ಕಡೆ ತಾನೇ ನೀನು ಹಾಕಿದ್ದು.
ಅದು ಕಾಗೆ ಪುಕ್ಕ.
ಕಾಗೆ ಪುಕ್ಕ.
ಹ್ಞೂ,
ಕಾಗೆ ಬಂದು ಮೇಲ್ ಕೂರುತ್ತಲ್ಲ ಹಂಗೆ ಇತ್ತಲ್ಲ.
ಅದು ಗೊತ್ತಿಲ್ಲ ಯಾವ ಪುಕ್ಕನೋ ಗೊತ್ತಿಲ್ಲ.
ಕಾಗೆ ಕಾಗೆ ಬೇಡ.
ಓ, ಎಸಿಯಾಗ ಹೋಗಿ. ಹಾಂ, ನಿಧಾನ ನಿಧಾನಕ್ಕೆ ತೆಗಿ.
ದಾಸವಾಳ ತೊಗೊಂಡಿದ್ದೀನಿ ನಾನು.
ಎಲ್ಲೈತೆ?
ಹತ್ರದಿಂದ ತೆಗಿ, ಚೆನ್ನಾಗಿ ಕಾಣುತ್ತೆ.
ಸಾಕು, ಇಷ್ಟೇ ಕಾಣಿಸ್ತಿದೆ.
ಹಂಗಲ್ಲ, ಕ್ಲೀನಾಗಿ ಹಿಂಗೆ ಹತ್ರದಿಂದ ತೆಗಿಬೇಕಿತ್ತು ನೀನು ಮೊದ್ಲಿಂದ.
ಫೋಟೋ ಅಲ್ಲ, ವಿಡಿಯೋ ಇಷ್ಟೇ, ವ್ಲಾಗಿಗೆ.
ಫೋಟೋನ ಅದು ಅಲ್ವಾ?
ದಾಸವಾಳ
ಇದು ಹೂವು ಇಲ್ಲ ಅಲ್ಲ?
ಹಾ, ಈ ಕಡೆ ಒಂದು ಇನ್ನೂ ಹೂವ ಬಿಟ್ಟಿಲ್ಲ.
ಅದೇ ಅದೇ
ಎಲ್ಲಿ ತೋರ್ಸಮ್ಮ?
ಇಲ್ಲೊಂದು ತಂದಿದ್ಯಾ ಅದು?
ಹ್ಮ್, ಅದೇ ದಾಸವಾಳನೇ.
ಎರಡುವಾ?
ಹ್ಮ್.
ಕೆಲಸ ಮಾಡೋದ್ಬಿಟ್ಟು ಬಂದು ವ್ಲಾಗ್ ನೋಡ್ತಿದೀಯಾ? ಕೆಲಸ ಮಾಡಕ್ ಕರ್ಕೊಂಡ್ ಬಂದ್ರೆ ನೀನು ವ್ಲಾಗ್ ನೋಡ್ಕೊಂಡ್ ಕೂತಿದೀಯ. ಇಷ್ಟೆಲ್ಲ ಕೆಲಸ ಇದೆ, ಯಾವಾಗ ಮುಗ್ಸೋದು ನಾನು? ಕರ್ಟನ್ ಎಲ್ಲ ತೆಗಿಬೇಕು, ತೆಗ್ದ್ಬಿಟ್ಟು ಒಗ್ದು ಅದೇ ಹಾಕ್ತೀನಿ ಈ ಸಲ, ಚೇಂಜ್ ಮಾಡಲ್ಲ, ಅವವೇ ಹಾಕ್ತೀನಿ ಒಗ್ದು.
ಏನ್ರಿ ನಮಗ್ ಸೋಲ್ಸಿದ್ರಿ ಅವತ್ತು, ಅವತ್ ಸೋಲ್ಸಿದ್ರಿ, ಸೋತೋಗ್ಬಿಟ್ರ. ಬ್ರೋ ಫುಲ್ ಟಾಸ್ ಹೊಡೀರಿ.
ಇಷ್ಟೆಲ್ಲ ಮಾಡಬೇಕು. ಗುಡಿಯಾ ಹೊಟ್ಟೆ ಮುಚ್ಕೊಳ್ಳಿ. ಆ ಬಟ್ಟೆ ಬೇಡ ಅಂದ್ರೆ ಹಾಕೊಂಡಳೆ, ನಾನೇನು ಮಾಡೋಣ? ಎಲ್ಲ ಒಗೆಯಕ್ಕೆ ಹಾಕಿದ್ದೀನಿ. ಇವನು ಇದನ್ನೆಲ್ಲ ಬಿಚ್ಚಿ ಒಣಗಿ ತು ಬಿಚ್ಚಿಬಿಟ್ಟು ಒಗ್ದು ಇವಿವೇ ಹಾಕ್ತೀನಿ. ಇದಕ್ಕೂ ಅಷ್ಟೇ ಇದ್ರದ್ದೇ ಹಾಕ್ತೀನಿ, ಇದಕ್ಕೂ ಅಷ್ಟೇ ಇದ್ರದ್ದೇ ಹಾಕ್ತೀನಿ. Because ನಾವು ಈ ಸಲ ಹಬ್ಬ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ. ಈ ಸಲ ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಮನೇಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಮನೆಗೆ ಮಾತ್ರ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಅದಕ್ಕೋಸ್ಕರ ಇದು ಈಗ ರೀಸೆಂಟಾಗಿ ಲಕ್ಷ್ಮೀ ಪೂಜೆಲೆಲ್ಲ ಚೇಂಜ್ ಮಾಡಿದ್ದಿದ್ದು ನಾನು. ಒಗ್ದೊಗ್ದು ಹಾಕ್ತಾ ಇರ್ತೀವಲ್ಲ, ಈಗಲೂ ಅಷ್ಟೇ ಅದನ್ನೇ ಒಗ್ದ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಅದನ್ನೇ ಹಾಕ್ತೀನಿ ನಾನು. ಮತ್ತೆ ಆಮೇಲೆ ಒಗ್ದಿಲ್ಲ ಹಂಗೆ ಹಾಕಿದ್ದಾಳೆ ಅನ್ಕೋಬೇಡ್ರಿ, ಒಗ್ದ್ಬಿಟ್ಟು ಹಾಕ್ತೀನಿ. ಎಲ್ಲ ಒಗೆಯೋಕೆ ಹಾಕಿದ್ದೀನಿ. ಇದನ್ನು ಇವತ್ತು ಕರೆಂಟ್ ಇಲ್ಲ, ಸಂಜೆವರೆಗೂ ಕರೆಂಟ್ ಬರೋಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ನಾಳೆ ಪಾತ್ರೆ ಎಲ್ಲ ತೊಳ್ಕೊಡೋಕೆ ಬರ್ತಾರೆ, ಅವ್ರ ಪಾಡಿಗೆ ಅವ್ರ ಪಾತ್ರೆ ತೊಳ್ಕೊತಾ ಇರ್ತಾರೆ. ನಾನು ಇವನ್ನೆಲ್ಲ ಒಗ್ದು ಒಣಗಾಕಿ ಡ್ರೈ ಮಾಡ್ತೀನಿ. ಇದು ಅಷ್ಟೇ, ಇನ್ನೊಂದು ಸ್ವಲ್ಪ ಒಣಗೋದ್ರಲ್ಲಿ ಇದೆ. ಒಣಗಿದ ತಕ್ಷಣ ಎಲ್ಲ ನಾಳೆನೇ ಎಲ್ಲ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕ್ಲೀನಾಗಿದೆ. ಈ ರೂಮ್ ಒಂದು ಕ್ಲೀನ್ ಮಾಡಬೇಕು, ಇದನ್ನು ಶುರು ಶುರು ಮಾಡಿ ಕ್ಲೀನ್ ಮಾಡ್ಕೊತೀನಿ. ರೂಮ್ ಅಂದರೆ ಎಲ್ಲ ಧೂಳು ಗೀಳೆಲ್ಲ ಹೊಡೆದಿದ್ದಾರೆ. ಆ ಕಾಣಿಸ್ತಿದೆಲ್ಲ ಆ ಶೋಕೇಶ್ ಒಂದು, ಆ ಶೋಕೇಶಲ್ಲಿರೋ ಐಟಮ್ಸ್ನ ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮೀನ್ಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಕಬೇಕು. ಕ್ಲೀನ್ ಮಾಡಿಬಿಟ್ಟು ಇಟ್ಟರೆ ಇದೊಂದು ಡೈನಿಂಗ್ ಟೇಬಲ್ ಕ್ಲಿಯರ್ ಮಾಡಿದ್ರೆ ಮುಗೀತೆಲ್ಲ ಕೆಲಸ ಮುಗೀತು. ಹಿಂದೆದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಬಿಟ್ರೆ ಇದೊಂದೇ ಇರೋದು. ಇದೊಂದನ್ನು ಫುಲ್ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಮುಗೀತು. ಯಾಕಂದರೆ ಅಲ್ಲಿದ್ದೆಲ್ಲ ಬೇಡದಿರೋದೆಲ್ಲ ಇಲ್ಲಿ ತಂದಿಟ್ಟಿವಿ, ಬೇಡದಿರೋದೆಲ್ಲ ಎತ್ತಿ ಬೇಕು ಬಾಕಿ ಬೇಕಾಗಿರೋದನ್ನೆಲ್ಲ ಎತ್ತಿಟ್ಟರೆ ಮುಗೀತು.
ನನ್ನನ್ನು ಬಿಟ್ಬಿಟ್ಟು ಎಷ್ಟು ಆರಾಮಾಗಿ ಕೂತಿದ್ಯಲ್ಲ. ಹಾಂ ರೀ, ನೀನು ಕಳಪೆ ಕಾಮಗಾರಿ ಮಾಡ್ತಾರೆ ಗೊತ್ತಾ, ಆ ಥರ ನೀನೇನು ಹೇಳು.
ಕೆಲ್ಪೆ
ಅನ್ಬಾಕ್ಸಿಂಗ್ ನೋಡೋ, ಇದು ಬೆಳೆ.
ಎಷ್ಟಪ್ಪ ಈ ಇದೊಂದೇ, ಇದೊಂದು ಈ ಈ ದುಷ್ಪಟ್ಟಿ.
ಇಲ್ಲಿ ಬೆಳಗ್ಗೆ ಮಾತಾಡ್ಬೇಕಿದ್ದಾರೆ ಇದಕ್ಕೆ.
ಹಾಂ,
ನಾನು ಈ ಕಡೆ ಚೆಲಗಿಲ್ಲಿರ ಮುಟ್ಬೇಡ್ರಿ.
ನಾನು ಡೋರಿಗೆ ಪಾಲಿಶ್ ಹಾಕ್ತಾ ಇದ್ದೆ. ಮನೇನ ಕ್ಲೀನ್ ಮಾಡ್ಸೋಕ್ಕೆ ಇಬ್ಬರನ್ನ ಕರೆಸಿವಿ. ಅದರಲ್ಲಿ ಒಂದು ಅಜ್ಜಿ ಅಂತೂ ಬಾಗಿಲೆಲ್ಲ ಉಜ್ಜಾಕ್ಬಿಟ್ಟಿತ್ತು, ಪಾತ್ರೆ ತೊಳೆಯೋ ಜುಂಗಲ್ಲಿ ಎಲ್ಲ ಫುಲ್ಲು ಬಿಳುಚ್ಕೊಂಡಿತ್ತು.
ನಾನು ಇದನ್ನು ಫಸ್ಟ್ ಟೈಮ್ ರೀ ಹಚ್ತಾ ಇರೋದು ಈ ಥರ, ಯಾವತ್ತೂ ಮುಟ್ಟೇ ಇಲ್ಲ ಬಿಡು. ನಿನಗೋಸ್ಕರ ಹಚ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀರಾ?
ಟೈಮ್
ಇಲ್ಲ, ನನ್ನ ಬಾಗ್ಲಿಗೋಸ್ಕರ. ನೋಡಕ್ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಆದರೂ ಸಖತ್ತಾಗಿ ಉಜ್ಜೋಗಿದ್ರು ಅವರು.
ಯಾರು?
ಅಜ್ಜಿ ಕೆಲ್ಸಕ್ಕೆ ಬಂದಿತ್ತಲ್ಲ ಅಜ್ಜಿ, ಈ ರತ್ನಮ್ಮಂಗೂ ಗೊತ್ತಾಗಿಲ್ಲ ಪಾಪ. ಆ ಅಜ್ಜಿನೂ ಉಜ್ಸೈತಿ, ಒಮ್ಮ ಸುಮ್ಮನೆ ಐತೆ, ಉಜ್ಜಾಕೈತತ್ಲ. ನಾನೆಲ್ಲ ಲಾಸ್ಟಿಗೆ ಬಂದು ನೋಡ್ತಾ ಇದ್ದೀನಿ. ಒಳಗೆ ನಾನು ಮಲ್ಕೊಂಡಿದ್ನಲ್ಲ, ಸೊಂಟ ನೋವ್ತಿತ್ತು ಅಂದ್ಬಿಟ್ಟು ಮಲ್ಕೊಂಡಿದ್ದೆ, ಆಗ ನೋಡಿದೆ.
ಆ ಕರ್ಬೂಜ ಹಣ್ಣಿಂದು ಜ್ಯೂಸ್ ಮಾಡಿದ್ದೆ ನಾನು.
ಈ ಭೂಮಿ ಮೇಲೆ ಎಷ್ಟೆಲ್ಲ ಮನುಷ್ಯರು, ಪಶು, ಪಕ್ಷಿ, ಪ್ರಾಣಿಗಳಿವೆ.
ಆ ಜ್ಯೂಸನ್ನ ಮಕ್ಕಳು ಅಷ್ಟು ಇಷ್ಟಪಟ್ಟು ಕುಡಿಯಲ್ಲ, ಒಂದು ಸ್ವಲ್ಪ ಕುಡಿತಾರೆ ಅಷ್ಟೇ.
ಅವೆಲ್ಲವನ್ನೂ ಆ ಭಗವಂತ ಸೃಷ್ಟಿಸಿದ್ದಾನೆ.
ಸೊ ಅದಕ್ಕೆ ನಾನು ಅದನ್ನು ಐಸ್ ಕ್ರೀಮ್ ಮೋಲ್ಡಿಗೆ ಹಾಕಿ ಐಸ್ ಮಾಡಿ ಕೊಟ್ಟಿದ್ದೆ.
ಮತ್ತೆ ನಾನು ನಾನು ಒಂದಲ್ಲ ಒಂದು ರೂಪದಲ್ಲಿ ಪ್ರತಿಯೊಂದು ಅಸಹಾಯ ಜೀವಿಯ ಒಳಗಿದ್ದೀನಿ.
ಸ್ಕೂಲಿಂದ ಬಂದಮೇಲೆ ಕೂಲಾಗಿರುತ್ತೆ, ತಿಂತಾರೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತುಂಬ ಇಷ್ಟಪಟ್ಟು ತಿಂದರು ಅವರು.
ಒಂದ್ ವೇಳೆ ನೀವು ಆ ಅಸಹಾಯ ಜೀವಿಗೆ ಕಷ್ಟ ಕೊಟ್ರೆ ಆಗ ಆ ಕಷ್ಟ ನನಗೆ ಆಗುತ್ತೆ. ಇವತ್ತು ನೀವು ಒಂದು ಅಸಹಾಯ, ಏಕಾಂಗಿ, ದುರ್ಬಲ ಬೆಕ್ಕಿನ ಜೊತೆ ಏನೆಲ್ಲ ಮಾಡಿದ್ರು
ಒಡೆದೋಗಿದೆ ಇದು.
ಬೇಡ ಇದು.
ಅದೆಲ್ಲ ನನ್ನ ಜೊತೆಗೂ ಆಗಿದೆ. ಇಂದು ನೀನು ನಿನ್ನ ತಾಯಿಗೆ ತುಂಬಾ ಕಷ್ಟ ಕೊಟ್ಟಿದ್ಯಪ್ಪ.
ಸೂಪರ್.
ನನಗೆ ನನ್ನ ತಪ್ಪಿನ ಅರಿವು ಆಗ್ತಾ ಇದೆಯಮ್ಮ.
ಅಮ್ಮ, ಇದು ಒಂದು ಕೊಚ್ಚ.
ಹೌದಾ?
ಕಲಿಸೋ ವಿಧಾನ ತಪ್ಪಾಗಿತ್ತು, ನನ್ನನ್ನು ಕ್ಷಮಿಸು ಅಮ್ಮ.
ರತ್ನಮ್ಮಂಗೆ ಕೊಡು.
ನಾನು ಹಾಗೆ ಮಾಡಬಾರ್ದು.
ಇದು ಕರ್ಬೂಜ ಹಣ್ಣು ಅಂತಾರಲ್ಲ, ಆ ಥರ ದೊಡ್ಡದು ಹಣ್ಣು ಬರುತ್ತಲ್ಲ, ಕೆಕ್ರಿಕೆ ಹಣ್ಣು, ಅದ್ರದ್ದು ಜ್ಯೂಸ್ ಮಾಡಿದ್ದೆ. ಅದಕ್ಕೆ ಐಸ್ ಮೋಲ್ಡಿಗೆ ಹಾಕಿ ಮಕ್ಕಳಿಗೆ ಐಸ್ ಮಾಡಿ ಕೊಟ್ಟಿದ್ದೆ.
ಮಗು, ನನಗೆ ಖುಷಿ ಆಯ್ತು, ನಿನಗೆ ನಿನ್ನ ತಪ್ಪಿನ ಅರಿವು ಆಗ್ತಾ ಇದೆ.
ಸ್ವಲ್ಪ ತಿನ್ಬೇಕು ತಾನೆ.
ದೋಸೆ ನಾನು ಗಾಣಿಗೆ ನಾನು ಬಾಯ್ ನಾನು.
ಏನು ತಿಂತಿದ್ಯಾ?
ಹಾಗಲಕಾಯಿ ಚಿಪ್ಸ್. ಹಾಲಕಾಯಿ ಚಿಪ್ಸ್.
ಆಲೂಕಾಯಿ ಚಿಪ್ಸು. ನಿಮ್ಮ ಮನೆ ಕೆಲಸಗಳೆಲ್ಲ ಇಷ್ಟು ಬಿದ್ದಿದಾವಲ್ಲ, ಯಾರು ಮಾಡ್ತಾರೆ?
ಟೊಮೆಟೊ.
ಮನೆ ಕೆಲಸಗಳು ಅಷ್ಟೊಂದಿದಾವಲ್ಲ, ಯಾರು ಮಾಡ್ತಾರೆ ಈಗ? ಅಲ್ಲಿ ನೋಡಲ್ಲಿ ಬಟ್ಟೆ ಎಲ್ಲ ಮರಚ್ಬೇಕಲ್ಲ, ಐತ್ ನೋಡಲ್ಲಿ.
ನಾನೇ ಮಾಡ್ಸುತ್ತೀನಿ, ನೀವು ಆರಾಮಾಗಿ ಮಲ್ಕೊಳ್ಳಿ. ರತ್ನಮ್ಮ ನಾನು ಮಲ್ತೀನಿ.
ರತ್ನಮ್ಮ ನೀನು ಮರಚ್ಬೇಕಾ?
ಹ್ಞೂ
ನಾನು ಆರಾಮಾಗಿ ಮಲ್ಕೊಬೇಕಾ? ನೋಡಲ್ಲಿ ಬಟ್ಟೆ ಮರಚಬೇಕು, ಎಲ್ಲ ದಿಮ್ ಕವರ್ಗಳು ಹಾಕಬೇಕು. ಎಲ್ಲ ಯಾವಾಗ ಹಾಕೋದು?
ಇವಾಗ ನಾಳೆ ಬೆಳಗ್ಗೆ.
ಬೆಳಗ್ಗೆ ಹಾಕ್ತೀಯಾ?
ಹ್ಞೂ
ಓ, ಬೆಳಗ್ಗೆ ಸ್ಕೂಲ್ ರಜಾ ಅಲ್ಲ, ಅದಕ್ಕೆ ಬೆಳಗ್ಗೆ ಹಾಕ್ತೀಯಾ?
ಹ್ಞೂ
ಏನು ತಿಂತಿರೋದು?
ಅವನು ಆರ್ಡರ್ ಗೊತ್ತಾ? ಆಲೂಗಡ್ಡೆ ಚಿಪ್ಸ್.
ಆಲೂಗಡ್ಡೆ ಎಲ್ಲ ಅದು
ಹಾಗಲಕಾಯಿ ಚಿಪ್ಸ್. ಹಾಲಕಾಯಿ ಚಿಪ್ಸ್. ಹಾಲಕಾಯಿ ಚಿಪ್ಸ್.
ಬಿಟರ್ ಗಾರ್ಡ್.
ಬಿಟಲ್ ಗಾಡಿ ಚಿಪ್ಸ್.
ಇಂಗ್ಲೀಷಲ್ಲಿ ಏನಂತಾರಪ್ಪ ಹಾಗಲಕಾಯಿಗೆ?
ಡ್ರಾವಿಂಗ್ flakes.
Bitter gourd.
Bitter gourd. Bitter gourd. Same to veg. Something. Uh, I.
Simba ಮುದ್ದು ಸಿಂಬಾ, ಎಷ್ಟು ಚಂದ ಇದ್ದಾನೆ ನೋಡ್ರಿ ನನ್ನ ಮಗ, ಅಷ್ಟು ಚಂದ ಇದ್ದಾನೆ ಬಂಗಾರಿ. ಎಲ್ಲ ತೊಳೆದಾಕಿದ್ದೀನಿ. ಈಗ ಮೇಲೆ ಹೋಗ್ಬೇಕು. ಪಾತ್ರೆಗಳು ತೊಳೆದಿಟ್ಟಿದ್ದಾರೆ ಅಜ್ಜಿರು, ಮೀನ್ಸ್ ಕೆಲ್ಸಕ್ಕೆ ಬರ್ತಾರಲ್ಲ ಅವರು ಎಲ್ಲ ತೊಳೆದಿಟ್ಟಿದ್ದಾರೆ. ಹೋಗ್ತಾ ಇದ್ದೀನಿ ಮೇಲೆ. ಅಲ್ಲಿ ಟುಟುಟಿ. ಅಮ್ಮ, ಹಳೆ ಸಾಮಾನು ಪಾತ್ರೆ ತಗೊಂಡೋಗೋರು ಬಂದಿದ್ರು, ಹೋಗಮ್ಮ.
ಕೊಟ್ಬಿಡೋಣ.
ನಿನಗೆ ಅಲ್ಲಿ ಪಾತ್ರೆ ಸಾಮಾನು ಕೂಗ್ತಾರೆ, ಹೋಗಿದ್ದಿ. ನೋಡ್ರಿ ಫ್ರೆಂಡ್ಸ್, ನನ್ನ ಅಮ್ಮ ನಮ್ಮ ಅಜ್ಜಿ ಕೆಲಸ ಮಾಡೋದ್ರೆ ಕೆಲಸನೇ ಮಾಡ್ತಾ ಇಲ್ಲ, ಸುಮ್ ಕೂತಿದೆ. ಇಷ್ಟೆಲ್ಲ ನಾನು ಎತ್ತಿಡ್ಬೇಕು.
ಎಲ್ಲೆಲ್ಲಿ ಇಡೋದು ಇದನ್ನ? ಸಣ್ಣ ಲೋಟ ಪಾಟ ಅಂಡೆಗೆ ಹಾಕಿ ಅವ ತುಂಬೆ.
ಇಷ್ಟೇ ಅಲ್ಲ, ಇನ್ನೂ ಪಾತ್ರೆ ಇದ್ವು. ಇದನ್ನು ಎಲ್ಲ ಎತ್ತಿಟ್ವಿ, ಅವು ಎತ್ತಿಟ್ಬಿಟ್ಟಿದ್ವಿ. ಇನ್ನೂ ಅಂದರೆ ಇನ್ನೂ ಪಾತ್ರೆ ಇದ್ವು. ಸಾಕಾಗೋಯ್ತು ನಮಗೆ ಎತ್ತಿಡೋ ಅಷ್ಟೊತ್ತಿಗೆಲ್ಲ.
ತವ ಇವು ಬರಲ್ಲ ನಮ್ಮ.
ಬಂದೆ ತಡಿ,
ಇಷ್ಟು ಪಾತ್ರೆ ಎಲ್ಲ ನಮ್ಮ ಅತ್ತೆ ತೆಗೆದಿಟ್ಟಿದ್ದಿದ್ದು, ನಾನು ಬರೋಕ್ಕೂ ಮುಂಚೆನೇ ಇದ್ದಿದ್ದು. ಆಮೇಲೆ ನಾನು ತೊಗೊಂಡಿದ್ದೀನಿ ಅಂದ್ಕೋಬೇಡಿ, ಇವ್ಯಾವು ನಾನು ತೊಗೊಂಡಿದ್ದಲ್ಲ.
ಬಂದೆ ತಡಿ. ಬಾಳೆಗೊನೆ ಬಿಟ್ಟಿದೆ.
ಸುಮ್ಮನೆ ತಿಕ್ಕಿಯ.
ಗಾನು ಎಲ್ಲಿಗೆ ಹೋಗ್ತಿದೀವಿ ಗಾನು?
ಮಾಲ್.
ಮಾಲಿಗೆ ಹೋಗ್ತಿದೀವಾ? ಗುಡಿಯ ಎಲ್ಲಿ? ತಂಗಿನ ಬಿಟ್ಟು ಬಂದಿದ್ಯಾ? ಎಲ್ಲಿ ಗುಡಿಯಾ?
ನಾವು ಮಾಲಿಗೆ ಹೋಗಿದ್ವಿ, because ಅಲ್ಲಿ ಮನೇಲಿ ಸ್ವಲ್ಪ ಟಿಶ್ಯೂಸು, ಆಮೇಲೆ ಕಿಚನ್ ಟಿಶ್ಯೂಸು ಎಲ್ಲ ಖಾಲಿ ಆಗಿದ್ವು. ಸೊ ಅದಕ್ಕೆ ಎಲ್ಲ ತೊಗೊಂಡು ಬರೋಣ ಅಂತ ಹೋಗಿದ್ವಿ. ಹಾಗೆ ಮಕ್ಕಳಿಗೆ ಒಂದೊಂದು ಜೊತೆ ಬಟ್ಟೆ ತೊಗೊಳೋಣ ಅಂತ ಹೋಗಿದ್ದೆ. ಚೆನ್ನಾಗಿದ್ವು ಕಲೆಕ್ಷನ್ಸು. ಬಟ್ಟೆ ಬೇಕು ಅಂದಾಗ ಸಿಗಲ್ಲ, ಬೇಳಿಲ್ದಾಗ ಎಲ್ಲ ಇರ್ತವೆ.
ಇದ್ರೊಳಗೆ ಹೋಗೋದಕ್ಕೆ ನಂಗೆ ಭಯಪ್ಪ.
ಹ್ಞೂ ಭಯನಾ? ಬಾ ಗಾನು.
ಮನೆ ಆಕ್ಷನ್ ತೋರಿಸ್ಬೇಡ.
ಆವತ್ತು ಎಲ್ಲ ಮಕ್ಕಳು ಮನೆ ಹತ್ರ ಬಂದಿದ್ವು. ನೀವೇನಂತೀರೋ ಅದು ನಾವು ಮಾಡ್ತೀವಿ ಅಂತಾರೆ ಆ ಹುಡುಗರು. ಸೊ ಅದಕ್ಕೆ ನನ್ನ ತಂಗಿ ಅವ್ರಿಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ಲು.
ಡ್ಯಾನ್ಸ್ ಮಾಡೋದು ಯಾರೋ
ಆಂಟಿ, ನಿಮ್ಮವೆಲ್ಲ ನೋಡಿವಿ.
ಜೊತೆಗೆ ಬರ್ತಿದ್ದಾರೆ. ಮಾಡ್ರಿ, ಡ್ಯಾನ್ಸ್ ಮಾಡ್ರಿ.
ಹುಡುಗಿ ಸ್ಟೆಪ್ ಹಾಕ್ತೇನೆ ನೀನು.
ಎಷ್ಟಿದಾವೆ?
ಅಕ್ಕ ಒಂದೇ.
ಒಂದೇನಾ ಇದು?
ಒಂದೇ, ಅದು ಒಂದೇ.
ಒಂದೇನಾ? ಇದಕ್ಕೆ ಹಾಕಲ್ಲೇನೋ ಅಲ್ಲ ನೀವು?
ಅಲ್ಲಿಗೆ ಹಾಕಲ್ಲ, ಇಲ್ಲಿಗೆ ಆ ಕಡೆಗೆ ಹಾಕ್ತೀವಿ, ಅಲ್ಲೇ ಹಾಕಂತೀವಿ.
ಹಾಂ ಹಾಂ ಹಾಂ
ಅವು ಸಣ್ಣವು.
ಹಾಂ ಹಾಂ.
ಇದು ನಮ್ಮೂರಲ್ಲಿ ಬಸವಣ್ಣನ ಆರ್ಚ್ಗಳಿದಾವಲ್ಲ, ಆ ಆರ್ಚಿಗೆ ನಮ್ಮ ಮನೆಯವರು ಹಾಗೂ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ದುಡ್ಡು ಹಾಕಿ ದೊಡ್ಡ ದೊಡ್ಡ ಹಾರಗಳು ತಂದು ಇಟ್ಟಿದ್ರು ಮನೆ ಹತ್ರ.
ಏ ಅದು ಹೆವಿ ಭಾರ ಇರುತ್ತೆ ಕಣಮ್ಮ.
ಇಲ್ಲಿ ನೋಡಿ, ಇಲ್ಲೆಲ್ಲ ಹಾರ ಹಾಕ್ತಾ ಇದ್ದಾರೆ. ನಮ್ಮ ಮನೆಯವ್ರು ನಾಯಿ ವಾಕಿಂಗ್ ಮಾಡಿಸ್ತಾ ಇದ್ದಾರೆ. ನಾಳೆ ಜಾತ್ರೆ ಅಲ್ವಾ, ಸೊ ಅದಕ್ಕೋಸ್ಕರ ಲೈಟಿಂಗ್ಸ್ ಎಲ್ಲ ಹಾಕಿ ಹಾರ ಹಾಕಿ ರೆಡಿ ಮಾಡ್ತಾ ಇದ್ದಾರೆ.
ನನ್ನ ಮುದ್ದು ಮಗ ಸಿಂಬ ಕಳ್ಳ.
ಆವತ್ತು ಮಂಗಳವಾರ ಆಗಿರೋದ್ರಿಂದ ಮಾಮ ಮನೇಲಿ ಹಬ್ಬ ಆಯಿತು, ಚೌಡಮ್ಮ ಹಬ್ಬ. ಸೊ ಊಟಕ್ಕೆ ಕರೆದಿದ್ರು, ಎಲ್ಲರೂ ಹೋದ್ವಿ. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಹೋಗಿ ಊಟ ಮಾಡ್ಕೊಂಡು ರಿಟರ್ನ್ ಆದ್ವಿ, because ನಾಳೆ ಹಬ್ಬ ಇತ್ತಲ್ಲ,
ಆ ಕಡೆಯಿಂದ ಬಂತು ಇನ್ನೊಂದ್ಸಲ.
ಬಂದಿರ್ಬೇಕಲ್ಲ ಇಲ್ಲಿಗೆ.
ಸೊ ಅದಕ್ಕೆ.
ನೆಂಟಿದ್ರಲ್ಲಿ
ಎಲ್ಲ ಜಾತ್ರೆ ಇವತ್ತು. ಇವತ್ತು
ಅಪರ್ ನೆಂಟಿದ್ರಲ್ಲಿ.
ಇಲ್ಲಿದ್ದ ದೇವಸ್ಥಾನನ ತೆಗ್ದು ಅಲ್ಲಿ ಕಟ್ಬಿಟ್ರು ಅತ್ಲಾಗಿ ಚೆನ್ನಾಗಿ.
ಹ್ಞೂ.